ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗೆ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ ಅಧ್ಯಾಯ ಹದಿನಾಲ್ಕು ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ಇವತ್ತು ನಿಮಗೆ ನೀಡ್ತಾ ಇದ್ದೀವಿ. ಖಾಲಿ ಬಿಟ್ಟ ಬಿಟ್ಟಿರುವ ಜಾಗವನ್ನು ಸೂಕ್ಷ್ಮವಾಗಿ ತುಂಬಿರಿ. ಅರ್ಥಶಾಸ್ತ್ರ ಮೂಲ ಪದವು ಗ್ರೀಕ್ ಭಾಷೆಯ ಓಕೋಸ್ ಮತ್ತು ನೋಮೋ ನೋಮೋಸ್ ಪದಗಳಿಂದ ಆಗಿದೆ. ಮೌರ್ಯರ ಆಸ್ಥಾನದಲ್ಲಿದ್ದ ಕೌಟಿಲ್ಯ ರಚಿಸಿದ ಗ್ರಂಥ ಅರ್ಥಶಾಸ್ತ್ರ. ಸರಕು ಸೇವೆಗಳ ಮಾನವ ಬಯಕೆಯನ್ನು ತೃಪ್ತಿಪಡಿಸುವ ಗುಣಕ್ಕೆ ತುಷ್ಟಿಗುಣ ಎನ್ನುವರು. ಹಣಕ್ಕೆ ಪ್ರತಿಫಲವಾಗಿ ಮಾಡುವ ದೈಹಿಕ ಮತ್ತು ಭೌತಿಕ ಕೆಲಸ ಆರ್ಥಿಕ ಚಟುವಟಿಕೆ ಎಂದು ಕರೆಯುತ್ತಾರೆ. ಈ ಕೆಳಗಿನ ಒಂದಾದ ವಾಕ್ಯಗಳು ಉತ್ತರಿಸಿ. ಅರ್ಥಶಾಸ್ತ್ರ ಎಂದರು ಮಾನವ ದಿನನಿತ್ಯ ಆರ್ಥಿಕ ಚಟುವಟಿಕೆ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಅರ್ಥಶಾಸ್ತ್ರ ಎನ್ನುವರು. ಅರ್ಥಶಾಸ್ತ್ರ ಪಿತಾಮಹ ಯಾರನ್ನು ಗುರುತಿಸ ಅರ್ಥಶಾಸ್ತ್ರ ಪಿತಾಮಹ ಆಡಮ್ ಸ್ಮಿತ್ ಅವರನ್ನು ಗುರುತಿಸಲಾಗಿದೆ. ಆರ್ಥಿಕ ಚಟುವಟಿಕೆಗಳು ಎಂದರೇನು? ಮಾನವನ ಹಣವನ್ನು ಹಾಗೂ ಸಂಪತ್ತನ್ನು ಗಳಿಸಲು ತನ್ನ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಅನೇಕ ಚಟುವಟಿಕೆಗಳಲ್ಲಿ ತೊಡಗಿದ್ದಾನೆ. ಇಂತಹ ಚಟುವಟಿಕೆ ಆರ್ಥಿಕ ಚಟುವಟಿಕೆ ಎನ್ನುತ್ತೇವೆ. ವಿದ್ಯಾರ್ಥಿ ಒಬ್ಬ ಒಬ್ಬ ಪೆನ್ನು ಕೊಂಡು ಬಯಸುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಇದು ಅನುಭೋಗಿ ಬಗೆಯ ಆರ್ಥಿಕ ಚಟುವಟಿಕೆ. ಕೆಳಗಿನ ಪ್ರಶ್ನೆ ನಾಲ್ಕು ಐದು ವಾಕ್ಯ ಉತ್ತರಿಸಿ. ಮಾನವ ಆರ್ಥಿಕ ಚಟುವಟಿಕೆ ಯಾವುದು? ಉತ್ಪಾದಕ ಚಟುವಟಿಕೆಗಳು, ಅನುಭೋಗಿ ಚಟುವಟಿಕೆಗಳು, ವಿನಿಮಯ ಚಟುವಟಿಕೆಗಳು, ವಿತರಣೆ ಚಟುವಟಿಕೆಗಳು. ಅರ್ಥಶಾಸ್ತ್ರವನ್ನು ನಾವೇಕೆ ಅಧ್ಯಯನ ಮಾಡಬೇಕು? ಅರ್ಥಶಾಸ್ತ್ರ ಅಧ್ಯಯನ ಏಕೆ ವ್ಯಕ್ತಿ ಹಾಗೂ ಸಮಾಜಕ್ಕೆ ಅತಿ ಮಹತ್ವವಾಗಿದೆ. ಇದರ ಅಧ್ಯಯನ ಅನೇಕ ಕಾರ್ಯಗಳು ಬಹಳ ಸಹಕಾರಿಯಾಗಿದೆ. ಅಪಮರಿ ಅಪರಿಮಿತ ಬಯಕೆ ಸನ್ನಿವೇಶದಲ್ಲಿ ಸಂಪನ್ಮೂಲ ಕೊರತೆ ಪರಿಗಣಿಸುವುದು, ಸಂಪನ್ಮೂಲಗಳ ಉಪಯೋಗದಿಂದಲೇ ಮಹತ್ವವಾಗಿ ಮೊದಲು ಆದ್ಯತೆ ನೀಡದೆ ಕಡಿಮೆ ಮಹತ್ವ ಕಡಿಮೆ ಆದ್ಯತೆ ನೀಡುವುದು, ಸಂಪನ್ಮೂಲ ಮಿತವ್ಯಯ ಮಾಡುವ ಮಾರ್ಗ ಹುಡುಕುವುದು, ಪ್ರತಿ ವ್ಯಕ್ತಿಗೆ ತನ್ನ ಕುಟುಂಬದ ಜೊತೆಯಲ್ಲಿ ರಾಷ್ಟ್ರದ ಏಳಿಗೆ ಆರ್ಥಿಕ ಚಟುವಟಿಕೆ ತೊಡಗುವುದು, ಸರ್ಕಾರಕ್ಕೆ ತೆರಿಗೆ ಅಥವಾ ಕಂದಾಯ ಪಾವತಿಸಿ ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಳ್ಳುವುದು, ಸಹಾಯ ಮಾಡುವುದು, ಇವೆಲ್ಲ ತಿಳಿದುಕೊಳ್ಳುವ ಸಲುವಾಗಿ ಅರ್ಥಶಾಸ್ತ್ರ ಅಧ್ಯಯನ ಮಾಡಬೇಕು. ಕಾಲದಿಂದ ಕಾಲಕ್ಕೆ ಅರ್ಥಶಾಸ್ತ್ರ ಹೇಗೆ ಅರ್ಥ ಹೇಗೆ ಬದಲಾಗಿದೆ? ಅರ್ಥಶಾಸ್ತ್ರಕ್ಕೆ ಅರ್ಥ ಕಾಲದಿಂದ ಕಾಲಕ್ಕೆ ಸಾಕಷ್ಟು ಬದಲಾಗಿದೆ. ಪ್ರಾಚೀನ ಕಾಲದಲ್ಲಿ ಅರ್ಥಶಾಸ್ತ್ರ ಮುಖ್ಯವಾಗಿ ರಾಜಕೀಯ ಮತ್ತು ಆಡಳಿತಕ್ಕೆ ಸಂಬಂಧಿಸಿರುತ್ತದೆ. ಮುಖ್ಯವಾಗಿ ಇದನ್ನು ರಾಜಕೀಯ ಆರ್ಥಿಕತೆ ಪರಿಗಣಿಸಲಾಗುತ್ತದೆ. ಕೌಟಿಲ್ಯ ಅರ್ಥಶಾಸ್ತ್ರ ವಾಣಿಜ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಒಳಗೊಂಡಿದೆ. ಆದರೆ ಆಧುನಿಕ ಯುಗದಲ್ಲಿ ಅರ್ಥಶಾಸ್ತ್ರ ಒಂದು ವೈಜ್ಞಾನಿಕ ಅಭಿವೃದ್ಧಿ ಹೊಂದುತ್ತಾ ರಾಷ್ಟ್ರೀಯ ಹಾಗೂ ಜಾಗತಿಕ ಮಟ್ಟದಲ್ಲಿ ಆರ್ಥಿಕ ಚಟುವಟಿಕೆಯಲ್ಲಿ ಅಧ್ಯಯನ ಒಳಗೊಂಡಿದೆ. ಅರ್ಥಶಾಸ್ತ್ರದ ಅಧ್ಯಯನ ರಾಜಕೀಯ ತಂತ್ರಾಂಶ ಬದಲಾವಣೆ ಪ್ರಕ್ರಿಯೆ ನಿರಂತರವಾಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರ ನೋಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದ ಲೈಕ್ ಮಾಡಿ, ಅದು ಚಾನಲ್ ಹೊಸದಾದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.